ಲೇ ತಾಯಮ್ಮ, ಬಾಯ್ಲಿ ಬಾಯ್ಲಿ. ಏನಮ್ಮ, ಏನ ಕುಕ್ಕತ್ತೈದಿ? ಅಲ್ಲಕ್ಕಲೇ, ನಿನ್ಗೇನು ಬುದ್ಧಿ ಇಲ್ವಾ ನಿನಗೆ? ನೀನು ಬಾಯಲ್ಲಿ ಇಟ್ಟಾಕ ಅದ್ಯಾಕೆ ಇವಳ ನಾಗಿ ಮಗನ ಕರ್ಕೊಬಂದು ಮನೆಗಿರ್ಸ್ಕೊಂಡಿದೀಯಲ್ಲ? ಏ ನಿನಗೆ ಬಂದಿರೋ ಕೇಡು ನಿನಗೆ, ತೊಡಗಾಲಿ ನಿನಗೆ, ಜ್ಞಾನ ಬೇಡವಾ ನಿನಗೆ? ಅಲ್ಲಕ್ಕನವ, ಅದ್ಯಾಕೆ ಹಂಗೆ ಬುದ್ಧಿ ಕಲ್ತಿದೀಯೇ? ಅದಕ್ಕಮ್ಮ, ನಾಗಿ ಮಗ ಒಬ್ಬ ಬಂದಿದ್ದಾನ, ಸೊಸೆನೂ ಕರ್ಕೊಬಂದು ಇರ್ಸ್ಕೊಂಡಿವ್ನಿ. ಅವಳೆ ನನ್ನ ಸಾವಂತಿ ಕೇಳಲಿ, ಅವಳೆ ನನ್ನ ಗಂಡರ್ತಿ ಕೇಳಲಿ, ಅದು ಹೆಂಗೆ ಇರ್ಸ್ಕೊಂಡಿದೀಯ ಅಂತ. ಇಳಿಸ್ತೀನಿ ಮುರುವದಿ ಸರಿಯಾಗಿ. ಹಂಗಲ್ಲ ಕಲೆ ತಾಯಮ್ಮ, ನಿನಗೆ ಬುದ್ಧಿ ಇದ್ದದೋ ಇಲ್ವೋ? ವಯಸ್ಸಿಗೆ ಬಂದಿರೋ ಮಗಳು ಮನೇಲಿ ಅವಳೆ ಅಂಥದ್ರಲ್ಲಿ ಅವನ್ನ ಯಾಕೆ ಮನೆ ಒಳಗೆ ಕೂಡಾಕಂಗ್ ಕುಂತಿದೀಯೇ? ಅದಕ್ಕಮ್ಮ, ಅದಕ್ಕೆ ಅಂದಿಯ ನೀನು? ಚೆನ್ನಾಗಿ ಮಾತಾಡ್ತೀಯ ಬಿಡು. ನನ್ನ ಮಗಳ ಮೇಲೆ ನಂಗೆ ನಂಬಿಕೆ ಇಲ್ವಾ? ಅವನು ಅಂತೇವನಲ್ಲ ಬಿಡು, ಸುಮ್ಮನೆ ಹೇಳೋದಲ್ಲ ಪಪ್ಪ ವೈದ ಚಂದ್ರ ಬಾಳ ಒಳ್ಳೆಯವನು. ಅಯ್ಯೋಯ್ಯೋ, ಒಳ್ಳೆಯನ್ ಬಾಯಲ್ಲಿ ಮುನ್ನಾಕ ಕೂತ್ಕೋ. ಸುಮ್ಮನೆ ಗೊತ್ತಿಲ್ದನೆಯ ಹಿಂದು ಮುಂದೆ ಗೊತ್ತಿಲ್ದನೆ ಮಾತಾಡ್ಬೇಡ ಕಲೆ ತಾಯಮ್ಮ. ನನ್ನ ಮಾತ ಕೇಳು. ಅವನುವೇ ನಿನ್ನ ಮಗಳುವೇ ಕೈ ಹಿಡ್ಕೊಂಡು ಕುಂತಿದ್ದ, ನಾನೇ ನನ್ನ ಕೈಯಾರ ನನ್ನ ಕಣ್ಣಾರ ನೋಡಿವ್ನಿ, ಅದಕ್ಕೆ ಹೇಳ್ತಾ ಇರೋದು. ಅಲ್ಲ ಬಿಗಿಡ್ದು ಮಾತಾಡಮ್ಮಮ್ಮ, ಯಾರು ಹೇಳಂಗೆ ಹೇಳ್ತಾ ಇದೀನಿ ನೀನು? ಇಳಿಸ್ಬಿಡ್ತೀನಿ ಮರ್ವಾದಿ ನೀನು ಎಟ್ಟಿಗೆ ಬೆಂಕಿ ಕಣಿ. ನಾನು ಯಾವಾಗ ಮಾತಾಡು ನೀನು? ಯಾರು ಹೇಳಂಗೆ ಹೇಳ್ತಾ ಇದೀಯಮ್ಮ ನೀನು? ಯಾರು ಹೇಳಂಗೆ ಹೇಳ್ತಾ ಇದೀನಿ ನೀನು? ಪರವಾಗಿಲ್ವಲ್ಲ, ಸುಮಾರಿಗೆ ಬುದ್ಧಿ ಕಲ್ತಿದ್ದಿ. ಹುಷಾರು, ಇನ್ನೊಂದ್ಸತಿ ಇಂತೆ ಮಾತನ್ಗಿಂದಿಯ ನೀನು? ನನ್ನ ಮಗಳು ಅಂತೇಳು ಅಂತ ಗೊತ್ತಿಲ್ವಾ? ನನ್ನ ಮಗಳು ಹೆಚ್ಚು ಕಮ್ಮಿ ದೊಡ್ಡದಾಗಿ 15-20 ವರ್ಷ ಹಾಕಿ ಬರ್ತದೆ, ಇನ್ನೂ ಹೆಂಗಿದಲ್ಲಮ್ಮ? ಒಬ್ರ ಕೈ ಒಂದು ಬೆಟ್ಟು ಬಗಸ್ಕಲ್ದಂಗೆ ಬಾಳ್ಟ ಮಾಡ್ಕೊಯ್ತಾಳ ನನ್ನ ಮಗಳು. ನನ್ನ ಮಗಳ ಮೇಲೆ ಇಲ್ದೊಂದು ಮಾತಾಡಿಯ ನೀನು? ನಿನ್ನ ಬಾಯಿಗೆ ಹುಳ ಸುರಿಯಕ್ಕಿಲ್ವಾ? ಇಲ್ಲದ ನನ್ನ ಪೊಗಳ್ತೀಯಲ್ಲ ಲೋಪರ್ ಗುಡ್ಸಟಿ, ನನ್ನ ಮನೆ ಬಾಕ್ಲು ಬರ್ಬೇಡ ನೀನು. ಅಯ್ಯೋ, ನಿನ್ ತೊಡಗಾಲ್ ಬಾಯಿ ಮುನ್ನಾಕ, ನಾನೇ ನಿಲ್ದವದೇ ಹೇಳ್ತಾ ಇಲ್ಲ, ಇರೋದನ್ನೇ ಮಾತಾಡ್ತಾ ಇರೋದು ಕಣಮಿ, ಇರೋದನ್ನೇ ಮಾತಾಡ್ತಾ ಇರೋದು. ಇಲ್ದವದೇನಾದ್ರು ಹೇಳಕ್ಕೆ ನಂಗೇನು ಹುಚ್ಚ? ನನ್ನ ಕಣ್ಣಾರ ನಾನೇ ಕಂಡಿವ್ನಿ, ಇಬ್ರು ಕೈ ಹಿಡ್ಕೊಂಡು ಕುಂತಿದ್ರು ಗೊತ್ತಾ? ಓ, ನಾನೇ ಕಿಲ್ದವದ್ ಮಾತಾಡನೆ. ಬಾಯಿ ಮೇ ಕೊಡ್ತೀನಿ ನಿನಗೆ, ಗುರ್ಸಟಿ ನಿನಗೆ ಇಳಿಸ್ತೀನಿ ಸರಿಯಾಗಿ ಕಂಡಿದ್ಯಾ ಲೋಪರ್ ಮುಂಡೆ ನಿನ್ನ. ಇಲ್ದೋದನ್ನ ಹೇಳೋದು ಅವ್ರ ಮನೆ ಸುದ್ದಿ ಮಾತಾಡೋದಕ್ಕೆ ಕೆಲಸ ನಿನಗೆ. ಬಾಯಿ ಮುಚ್ಚ ಕುತ್ಕೊಳಕ್ಕೆ ಕೈಕೊಂಡೆ ನಿನಗೆ. ಮನೆ ತಾವು ಕೂತಿರ್ತೀಯಲ್ಲ, ಬಾಯಿ ಮುಚ್ಚ ಕುತ್ಕೊಳಕ್ಕೆ ಕೈಕಿಲ್ವ ಹೇಳು? ಓ ಪರವಾಗಿಲ್ಲ, ನೀನುವೇ ಸುಮಾರಿಗೆ ಬಂದಿದ್ದಿ ಕಣೆ. ಇತ್ತಿತ್ತ ಬಾ ಅಂದ್ರೆ ಇದು ಮನೆನೂ ಕಿತ್ಕೊತಿದ್ರಂತೆ, ಹಂಗಾಯ್ತು ಇವಳು ಕತೆ. ಎಷ್ಟು ಮಟ್ಕೆ ಹೇಳ್ತಾವಳು ನೋಡು. ಬಾಯಿ ಮೇ ಕೊಡಿತೀನಿ ನನ್ನ ಸತಿ. ನನ್ನ ಮನೆ ಸುದ್ದಿ ಮಾತು ಕಿತ್ತಾಡಿದ್ರು ನೀನು. ಅದಕ್ಕೆ ಮಾತಾಡಿ ನನ್ನ ಮಗಳ ಸುದ್ದಿ? ನನ್ನ ಮಗಳ ಸುದ್ದಿ ಮಾತಾಡಕ್ಕೆ ಯೋಗ್ಯತೆ ಇದೆ ನಿನಗೆ? ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು. ಇವು ಇಳಿಸ್ತೀನಿ ಮುರ್ವದಿಯ ಕಂಡಿದ್ಯಾ? ಅಯ್ಯೋ ಸರಿ ಕಂದ್ ಬಿಡವ, ನೀನು ಒಳ ಚಂದಾಗಿ ಇದು ಮಾಡ್ತೀಯ ಕಣ. ಅಲ್ಲ ಕಲೆ, ನಾನು ಇರೋದು ಹೇಳಿದ್ರೆ ಇದೇ ನಿಂಗೆ ಮಾತಾಡಿಯ ನೀನು? ಇರೋದೇ ಮಾತಾಡಿಯ ನೀನು? ಏನಮ್ಮ ಇರೋದು ಮಾತಾಡಿಯ ನೀನು? ಗಂಡಲ್ ಗರ್ತಿ ಭಾಳ ಬಿಟ್ಟಿಯ ಕಣವ, ಸಿಕ್ಕಿಲ್ಲ. ಅಯ್ಯೋ ನನಗೇನು ಓಲೆ, ಇರೋದು ಹೇಳ್ದೆ ಇಲ್ದವದೇನಾದ್ರು ಹೇಳದ್ನ ನಾನು? ಇರೋದನ್ನೇ ಹೇಳಿದ್ದು ಕತೆ. ಬಾಯಿ ಮುಚ್ಕೊಂಡು ಕೂತ್ಕೋ, ಇರೋದು ಹೇಳ್ತೀಯ ಕತೆ ಇರೋದ್ನ. ಸರಿ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಇನ್ನೊಂದ್ಸತಿ ನನ್ನ ಮನೆ ಸುದ್ದಿ ಬಂದಿದ್ರೆ ಮಾತ್ರವೇ ನನ್ನ ಮಗಳು ನಂಗೆ ಬುದ್ಧಿ ಕಲಿಯಕ್ಕೆ ಏಳು ಜನದಲ್ಲಿ ಹುಟ್ಟು ಬರೋಕ್ಕಾಗಿಲ್ಲ ಗೊತ್ತಾ? ಏಳು ಜನ ಏಳು ಕೆರೆ ನೀರು ಕುಡ್ದು ಬರ್ಬೇಕಾಯ್ತು ನನ್ನ ಮಗಳಂಗೆ ಬುದ್ಧಿ ಕಲಿಯಕ್ಕೆ. ಆ ಥರ ಬುದ್ಧಿ ಕಲ್ತೀನಿ ನನ್ನ ಮಗಳನ್ನ ನಾನು. ಮಾತಾಡ್ತೀಯ ತಿರ್ಗಾ ಕೂತ್ಕೊಂಡಿಲ್ಲಿ. ಅಯ್ಯೋ ಆಯಿತು, ಹೋಗವ ತಾಯಿ, ಹೋಗು, ಏನಾರು ಮಾಡ್ಕೋಗು. ನನಗೇನು ನಿಮ್ಗೆ ಹೇಳಕ್ಕಂತೂ ಆಯ್ಕಿಲ್ಲ. ನನ್ನ ಕಿವಿಯಾರ ನನ್ನ ಕಣ್ಣಾರ ಕಂಡಿದ್ನಿ ನಾನು ಮಾತಾಡೋದು, ಇಲ್ದೋದೆಲ್ಲ ನಾನು ಮಾತಾಡಕ್ಕಿಲ್ಲ. ನಿನಗೆ ನಂಬಿಕೆ ಇಲ್ಲ ಅಂದ್ರೆ ಹೋಗು, ಪರವಾಗಿಲ್ಲ. ಕೂತ್ಕೊ ಮತ್ತೆ ಅನ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಅಲ್ಲ, ಇರೋದು ಮಾತಾಡಿದ್ರೆ ಯಾಕೆ ಹಿಂಗೆ ಆಟಾಡು ಕ್ಯಾಣಕ್ಕೆ ತೋದಿರ್ತಾಳಲ್ಲ ಇವಳು ಬಾಯಲ್ಲಿ ಮುಣ್ಣಾಕ. ನಾನೇ ತಪ್ಪು ಮಾಡ್ತಾಳು ನೋಡು, ಅನ್ಬೋಸ್ತೀಯೇ ಹೋಗು. ಈಗೇನು ಕಂಡಿದ್ದೀಯೇ, ಒಂದಲ್ಲ ಒಂದು ದಿವಸ ನಿನಗೆ ಗೊತ್ತಾಯ್ತದೆ, ಆಗ ಅನ್ಬೋಸ್ತೀಯೇ ಹೋಗು. ಈಗೇನು ಕಂಡಿದ್ದಿ? ಬಾಯ ಮುಚ್ಕೊಂಡು ಕೂತ್ಕೋ, ಜಾಸ್ತಿ ಮಾತಾಡಬೇಡ ನೀನು. ಅಲ್ಲ, ಇತ್ತಿತ್ತ ಬಂದ್ರೆ ಇದು ಮನೇನ ಕಿತ್ಕೊತಿದ್ರಂತೆ ಹಂಗಾಡ್ತಾವಳೆ.
ಅಲ್ಲ ಕಲೆ ಮಗ, ನಿನ್ ಸೊಸೆ ನಿನ್ನ ಮಗ ಅಲ್ಲವ ಅಲ್ಲಿಗೆ ಬಂದವರಲ್ಲ ಆ ರುಕ್ಮಿಣಿ ಮನೇಲಿ. ಅಯ್ಯೋ, ಎಲ್ಲಾರು ಇರ್ಲಾಕಮ್ಮ, ಅವ್ರು ಕಟ್ಕೊಂಡು ನಮ್ಗೇನು, ಎಲ್ಲಿರ್ಬೇಕು ಅನಿಸ್ತಾ ಅಲ್ಲಿ ಇರ್ಲಂತ ನಮ್ಗೇನು. ಹಂಗಲ್ಲ ಕಲೆ ತಾಯಮ್ಮ, ನಿನಗೆ ಬುದ್ಧಿ ಇಲ್ವಾ ನಿನಗೆ? ತಿರ್ಗಾ ಹೇಳ್ತೀಯಲ್ಲ ಹಂಗೆ ಬಿಟ್ಕೊಂಡು ಕುತ್ಕೊಂಡಾರ ಹಂಗೆ ಏನನ್ನಕ್ಕಿಲ್ಲ ಅವರು ಸರಿಲ್ಲ ಕಲೆ, ಅವನು ಮಗಳುವೆ, ನಿನಗೆ ಗೊತ್ತಿಲ್ವಾ? ಸರಿಯಾಗಾರೆ ಇರ್ಲಿ, ಡೊಂಕನಾರೇ ಆಗ್ಲಿ ಅಮ್ಮ. ಸರಿಯಮ್ಮ, ನನಗೆ ಯಾಕಮ್ಮ ಅವ್ರ ಮನೆ ಸುದ್ದಿ, ಅವ್ರ ಸುದ್ದಿ ಕಟ್ಕೊಂಡು ನಮ್ಗೇನು? ಆ ಹಾಳು ಬಿದ್ದೋಗಿರೋ ಬೇವರ್ಸಿ ನನ್ನ ಮಕ್ಕಳ ಸುದ್ದಿ ಯಾಕೆ ಹೇಳು? ಕಿತ್ತೋದ್ ಮುಂಡೆ ಮಕ್ಕಳು ನಮ್ಮ ನೆಮ್ಮದಿ ಕೊಡ್ದಂಗೆ ನನ್ನ ಮಗಳಿಗೆ ಮನೆ ಬರ್ಸ್ಕೊಂಡವಳೆ, ಹಂಗೆ ಹಿಂಗೆ ಅನ್ಕೊಂಡು ಹೋಗಿ ಅಲ್ಲೆಲ್ಲ ಗಲಾಟೆ ಮಾಡಿ ರಂಪಿಸ್ ಮಾಡ್ಕೊಳೆ. ಅವ್ರು ಎಲ್ಲಾರು ಇರಲಿ, ನನಗೇನು? ನನಗೇನಮ್ಮ ಅದನ್ನ ಕೇಳಕ್ಕೆ ಬಂದಿದ್ದೀನಿ ನೀನು? ಅವ್ರ ಸುದ್ದಿನೇ ನಾನು ಕುಟ್ಟೆ ಬೇಡ ಕಣಮ್ಮ ನೀನು. ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನನಗಂತ ಅವ್ರ ಸುದ್ದಿಗಳನ್ನ ಕೇಳೋಕ್ಕೂ ಇಷ್ಟ ಇಲ್ಲ, ಹೇಳಕ್ಕೂ ಬರ್ಬೇಡ ನೀನು. ಹಂಗಲ್ಲ ಕಲೆ ತಾಯಿ, ಇದೇನು ಹಿಂಗಂತ ಇದೆಯಲ್ಲ ನೀನು? ಅವರಿಬ್ರುವೇ ಕೂತ್ಕೊಂಡು ಕೈ ಕೈ ಹಿಡ್ಕೊಂಡು ಮಾತಾಡ್ತಿದ್ರು ಕೈ, ನಿನ್ನ ಮಗನುವೆ ಅವೆಣ್ಣು ಸಸಿ ಕಲ್ನುವೆ. ನಾನು ಕಣ್ಣಾರ ನಾನೇ ನೋಡಿವ್ನಿ. ಅವಳಿಗೆ ಹೇಳಿದ್ರೆ ಅವನಿಗೆ ಅವಳುವೆ ನಂಬಕ್ಕೆ ಇಲ್ಲ, ನೀನು ಹಿಂಗೆ ಅಂತೀಯಲ್ಲ, ಹಿಂಗಾದ್ರೆ ಮಿಕ್ ಮೀರ್ ಹೋದ್ಮೇಲೆ ಏನು ಮಾಡಿರಿ? ಅದಕ್ಕೆ ಒಂಚೂರು ಎಚ್ಚರಿಸ್ಕೊಳ್ಳಿ ಅನ್ಬಿಟ್ಟು ಹೇಳಮ್ಮ ಅಂತ ಬಂದೆ ಕಣವ. ಅಯ್ಯೋ, ಏನಾರು ಮಾಡ್ಕೊಳ್ಳಕಮ್ಮ, ನಮ್ಗೇನಮ್ಮ, ನಮ್ಗೇನ ಅದಕ್ಕೂ ನಮಗೂ ಏನು ಸಂಬಂಧ? ಅದೊಳ್ಳೆ ಸರಿ ಆಯ್ತು ಕಣಮ್ಮ, ನಮಗೂ ಅದಕ್ಕೂ ಯಾವ ಸಂಬಂಧನೂ ಇಲ್ಲಮ್ಮ. ಏನಾರು ಮಾಡ್ಕೊಳ್ಳಿ, ಏನಾರು ಇದು ಮಾಡಿ, ನನಗೂ ಅದಕ್ಕೂ ಯಾವ ಸಂಬಂಧನೂ ಬೇಡ. ಹಂಗಂದ್ರ ಆದದವ್ವ, ಹಂಗಂದ್ರ ಆದದ ಹೇಳು, ತಿರ್ಗವ ಮಾತಾಡ್ತೀಯಲ್ಲ. ಬೇಡ ಕಂತಾಯಿ, ಬೇಡ, ಮಿಕ್ ಮೀರ್ ಹೋಯ್ತದೆ ಅವ್ರಿಬ್ಬರದು. ನನ್ನ ಕಣ್ಣಾರ ನಾನೇ ನೋಡಿದೆ. ಆ ರುಕ್ಮಿಣಿಗೆ ಹೇಳಿದ್ರೆ ಅವಳು ಕಿವಿ ಮ್ಯಾಕೆ ಹಾಕತ್ತೆ ಇಲ್ಲ. ಅದಕ್ಕೆ ನಿನಗಾರ ಹೇಳದಂತ ಬಂದೆ, ನೀನು ಹಿಂಗೆ ಆಡ್ತಿದೀಯಲ್ಲ. ಏನಾರು ಮಾಡ್ಕೊಳ್ಳಿ, ನಮ್ಗಂತೂ ಅವ್ರ ಸುದ್ದಿನೇ ಹೇಳ್ಬೇಡ. ಅವರಿಂದ ನೆಮ್ಮದಿಲ್ದಂಗೆ ಹೋಗೋದು ನಮಗೆ. ತಿರ್ಗಾ ಏನು ಮಾಡೋ ಸುಳ್ಳು ಅವ್ರ ಸುದ್ದಿ ಐತಿಯಮ್ಮ ನಮ್ಮ ಕುಟೆ. ಅವ್ರ ಸುದ್ದಿ ಕಟ್ಕೊಂಡು ನಮ್ಗೆ ಏನಮ್ಮ, ನಮ್ಗೇನು ಹೇಳು? ಅವ್ರ ಸುದ್ದಿ ಸವಾಸು ಬೇಡ, ಯಾವುದು ಬೇಡ ನಮಗೆ, ಸುಮ್ಮನಿರು ನೀನು. ಅಯ್ಯೋ ಕಾಣೆ ಕಾಣವ, ಏನಾರು ಮಾಡ್ಕೊಳ್ರವ, ನನಗೆ ಏನಾಗಬೇಕು, ಏನೋ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳಕ್ ಬಂದೆ. ಒಟ್ಟಿಗೆ ತಾಯಿ, ನಾನು ಹೇಳೋದು ಅರ್ಥ ಮಾಡ್ಕೋ. ಇದು ಯಾವತ್ತಿದ್ರು ಮಗ್ಳಿಗೆ ಮುಳ್ಳೆಯ ತಿಳ್ಕೊ. ಆಮೇಲೆ ಒಬ್ರು ಶ್ವಾಸಕ್ಕೆ ಬದಲು ಇಬ್ರು ಶ್ವಾಸ ಮಾಡ್ಕೋಬೇಕಾಯ್ತದೆ, ನೋಡ್ಕೊ. ಒಬ್ಳು ತಂದೆ ಮನೆ ಬೀಳ್ತಾ ಕುಂತವಳೆ, ಇನ್ನೂ ಒಬ್ಳು ಬರ್ಲಿ, ಹೋಗು ಕಟ್ಕೊಂಡು ಆಳ್ಸೋಣ ಆಳ್ಸ್ಲಂತ. ನನಗೇನು ಕರ್ಕ ಬಂದು ಇರ್ಸ್ಕೊಂಡಾಳೆ ಮನೆಗೆ, ಏನಾರು ಮಾಡ್ಕೊಳ್ಳಿ ಬಿಡಮ್ಮ, ನನಗೆ ಕಮ್ಮ ನನ್ನ ಮನೆಗೆ ಬರಕ್ಕದ ತಲೆ ಎತ್ಕೊಂಡು ಮಕ ಎತ್ಕೊಂಡ್ ಬರ್ಲಿ, ಎಕ್ಕಡದಲ್ಲಿ ಹೊಡ್ಕಳಿಸ್ತೀನಿ. ಇಲ್ಲಿ ಗಂಟವೆ, ಇಲ್ಲಿ ಗಂಟೆ ಬರೋ ಹೇಗೆ ಇದ್ರೆ ಬರೋರು ನಾವು ಉಳಿಸ್ಕೊಂಡಿರ್ತಾನೆ. ಅದಕ್ಕೆ ಹೋಗೋರು ರುಕ್ಮಿಣಿ ಮನೆ ಒಕ್ಕಳಕ್ಕೆ ಇರ್ಲಿ ಬಿಡು, ಅಲ್ಲೇ ಅಲ್ಲೇ ಮದುವೆನೇ ಮಾಡ್ಲಾಕು, ಮದುವೆನೇ ಆಗ್ಬಿಟ್ಟಿರ್ಲಿ ಅಂತ ನನಗೇನು. ಅವ್ರ ಸವಾಸನ ಬೇಡ, ಅವ್ರದ್ದು ಯಾವುದು ಬೇಡ ಕಣವ ನನಗೆ. ನನಗೆ ಹಾಕ್ಬೇಕು ಅವ್ರ ಸುದ್ದಿ? ಇನ್ನೊಂದ್ ದಿವಸ ನೀನು ಬಂದು ಅವ್ರ ಸುದ್ದಿನೂ ನನಗೆ ಹೇಳ್ಬೇಡ. ಹಂಗಲ್ಲ ಕಲೆ, ಮಿಕ್ ಮೀರು ಹೋದ್ಮೇಲೆ ಬಾಯ್ ಬಡ್ಕೊಂಡು ಯವ್ವ, ನನಗೇನು ಏನಾರು ಮಾಡ್ಕೊ. ಅವಳಿಗೆ ರುಕ್ಮಿಣಿಗೆ ಬಾಯ್ ಬಿಟ್ಟು ಹೇಳಿದ್ರೆ ಅವಳು ಹಂಗೆ ಹಿಂಗೆ ಅಂತ ದಬಾಯಿಸ್ತಾಳೆ. ನಿಮ್ಮಿಷ್ಟ ಬಿಟ್ಟಿದ್ದು ಕಣವ, ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ನಿಮ್ಮಿಷ್ಟ, ಏನಾರು ಮಾಡ್ಕೊಳ್ಳಿ, ನಮಗೆ ಏನವ ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನಮಗೆ ಏನು ತಾಯಮ್ಮ. ಸರಿ ಆಯ್ತು ಕಣಮ್ಮ, ನನ್ನ ಕೆಲಸದ ನಾನು ಅಲ್ಲಿ ತಗೋಬೇಕು. ಏನಾರು ಮಾಡ್ಕೊಳ್ಳಿ, ನನಗೆ ಹೇಳ್ಬೇಡ ಕಣಮ್ಮ ಇನ್ನೊಂದು ದಿವಸ ಅವ್ರ ಮನೆ ಸುದ್ದಿನೇ. ಅವ್ರು ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ, ಧೂಳು ಬಿದ್ದೋಗ್ಲಿ. ನಾನು ಇವತ್ತು ನನ್ನ ಮಗಳಿಗೆ ನೆಮ್ಮದಿಲ್ದಂಗೆ ಮಾಡಿದ್ರು, ಅವ್ರ ಅತ್ತೆ ಮಾವ ಚೆನ್ನಾಗಿ ಮಾತಾಡ್ಕೊಂಡಿದ್ರು. ಅದನ್ನೆಲ್ಲನೂ ಹದ್ಗೆರ್ಸ್ ಮಾಡ್ಬಿಟ್ಟು ಇವತ್ತು ಅವರು ಅವ್ರ ಮನೇಲಿ ಮಕ್ ಮುನ್ಸ್ಪರಂಗೆ ಮಾಡವಳೆ. ಮಾಡೋರು ಇಬ್ರು ಗಂಡು ಹೊರ್ತು ಸೇರ್ಕೊಂಡು ಅವ್ರು ಇದ್ರೆ ಎಷ್ಟು, ಹಾಳು ಬಿದ್ದೋರು ಎಷ್ಟು. ಯಾವತ್ತು ಮದುವೆ ವಾರಕ್ಕೆ ನಾನು ಬಿಟ್ಬಿಟ್ಟು ನನ್ನ ಗಂಡನು ಬಿಟ್ಬಿಟ್ಟು ಬೆಣ್ಣ ತಂಗಿ ಕೈಗೆ ಬಂದು ನಿಂತಾಳೆ, ನನ್ನ ತಂಗಿ ಬಿಟ್ಟು ನಾನು ಹೆಂಗೆ ಹೋಗೋದು ಅಂತ ಒಂದು ಮಾತು ಯತ್ನೆ ಮಾಡ್ದಾನೆ ಅವನು. ಓದ್ನೋ ಕಾಲೇಜ್ ಕಡ್ನೋ ಎರ್ತಿ ಮಾತು ಕಟ್ಕೊಂಡು ಅವತ್ತಿಗೆ ಸತ್ಕೂಟ ಅವತ್ತೇ ನನ್ನ ಪಾಲಕ್ ಸತ್ತೋದ ಅಂತಾನೆ ಅನ್ಕೊಂಡಿರೋದು ನಾನು. ಸರಿಯಮ್ಮ, ಅವ್ರಿಂದ ನಮ್ಗೆ ನೆಮ್ಮದಿಲ್ಲ, ಅವ್ರ ಸಾವಾಸನೂ ಬೇಡ, ಅವ್ರ ಹೆಸ್ರು ಹೇಳಕ್ಕೂ ಇಷ್ಟ ಇಲ್ಲ ನನಗೆ ಕಣಮ್ಮ. ಹೋಗು, ನನ್ಗೆ ಹೊಲ್ ತಗೋಬೇಕು. ಅಯ್ಯೋ ಕಾಣೆ ಕಣವ್ವ, ನಿಜವಾಗ್ಲೂ ತಾಯಿ ಏನೋ ಒಂದು ಎಡವಟ್ಟ ಆಯ್ತದೆ ಕಣವ್ವ, ಅದಂತುವೇ ಗ್ಯಾರಂಟಿ ತಿಳ್ಕೊಬಿಡು. ಅವ ಅಮ್ಮ ಏನಂದ್ಲು ಅಂತ ಬರ್ದು ಮಡಿಕೋ, ನೋಡ್ಕವ್ವ. ನಾನು ಸುಳ್ಳು ಹೇಳಿದ್ರೆ ಹೆಂಗಾಯ್ತದೆ ಏನು ಅನ್ನೋದನ್ನ ಹೊಸಿ ಯತ್ನೆ ಮಾಡಿ ನೋಡು, ನಿನಗೆ ಅರ್ಥ ಆಯ್ತದೆ. ಅಯ್ಯೋ ಏನಾರು ಹಾಳು ಬಿದ್ದೋಗ್ಲಿ ಧೂಳು ಬಿದ್ದೋಗ್ಲಿ ಹೋಗು, ಅವ್ರ ಸುದ್ದಿ ನನಗೆ ಯಾಕೆ, ನನಗೆ ಯಾಕೆ ಹೇಳಿಯ ನೀನು? ಅವ್ರ ಸುದ್ದಿನೂ ಬೇಡ, ಅವ್ರ ಸವಾಸು ಬೇಡ. ನನ್ನ ಪಾಲ್ಗೆ ಯಾವತ್ತೂ ಸತ್ತೋದ ನನ್ನ ಮಗನು ನನ್ನ ಸೊಸುವೆ, ಯಾ ನನ್ನ ಮಗನು ಎಲ್ಲಾರು ಸುತ್ತಲಿ ಎಲ್ಲಾರು ಅಲಿಲಿ ಎಲ್ಲಾರು ಹಾಳು ಬಿದ್ದೋಗ್ಲಿ. ಅವ್ರ ಸವಾಸನು ನನಗೆ ಬೇಡ, ನಮ್ಮ ಸವಾಸ ಅವ್ರಿಗೆ ಬೇಡ. ಅವ್ರ ಪಡ್ಗ ಅವ್ರಿರ್ಲಿ, ನಮ್ಮ ಪಡ್ಗ ನಾವಿರ್ತೀವಿ ಕಣಮ್ಮ. ಇಷ್ಟೆಲ್ಲ ಆದ್ಮೇಲಿಂದ ಇಷ್ಟೊಂದು ರಗಳೆ ರಾಮಾಯಣ ಆದ್ಮೇಲೂ ಇಷ್ಟ ಮಾನ ಮರ್ಯಾದೆ ಕಳೆದ್ಮೇಲೆ ಇನ್ನೇನಮ್ಮ, ನನ್ನ ಮಗಳು ನೆಮ್ಮದಿಲ್ದಂಗೆ ಮಾಡಿದ್ಮೇಲೆ ಅವ್ರು ಕಟ್ಕೊಂಡು ನಮ್ಗೇನು, ಯಾರನ್ನಾರು ಕಟ್ಕೊಂಡು ಹೋಗ್ಲಿ, ಯಾರು ಕುಟಾರು ಓಡೋಗ್ಲಿ, ನಾವು ತಲೆಗೆಡ್ಸ್ಕೊಳಕ್ಕೆ ನಾವು ಕಣಮ್ಮ. ಸರಿ ಕಣವ, ಆಯಿತು, ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಕಂತಾಯಮ್ಮ. ಹೇಳ್ಬೇಕಾಗಿತ್ತು ಹೇಳ್ದೆ, ತಕೊಳ್ಳೋದು ಬಿಡೋದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ಇನ್ನೇನು ಕಾಲ್ ಕಟ್ಟನ ಹೇಳು. ಏನಾರು ಮಾಡ್ಕೊಳ್ರವ, ನಮಗೆ ಏನು ಅದೇ ಹಾಕ್ಬೇಕು ನಮಗೆ. ಸರಿ ಕಣಮ್ಮ, ಆಯಿತು, ಹೊಲ್ ತಗೋಬೇಕು ನಾನು, ಹೊಲ್ತ ಕೆಲಸದೇ ನಾನು ಹೋಯ್ತೀನಿ, ಹೋಗೋದೇನು ಅದೇನು ನೋಡೋಗು. ಒಂಚೂರು ಕಾಪಿ ಕೀಪಿ ಕಾಯಿಸ್ಕೊಡವ, ಹಾಲಿದ್ರೆ. ಹಾಲಿಲ್ಲ ಕಣಮ್ಮ, ಇವತ್ತು ಬುಡ್ಸ್ಕೊ ಬರ್ನಿಲ್ಲ ಅವರು, ನಮ್ಮ ಹೊಟ್ಟೆಯವರು ಎದ್ದೆ ಹೊತ್ತಿಗೆ ಕೆಲ್ಸಕ್ಕೆ ಹೋದ್ರು, ಹಾಲ ಡೈರಿ ಬುಡ್ಸ್ಕೊ ಬರ್ನಿಲ್ಲ. ನನ್ಗೆ ಯಾಕೋ ಜೀವ ಕಾಯ್ದಿತ್ತಿಲ್ಲ ಅಂದ್ಬಿಟ್ಟು ಎದಳ್ನಿಲ್ಲ ಹೊತ್ಲಂತೆಯೇ. ಡೈರಿ ಇದಾಗ್ಬಿಟ್ಟಿತ್ತಲ್ಲ, ನಾವು ಪ್ಯಾಕೆಟ್ ಹಾಲು ತಗೊಳಕಿಲ್ಲ, ಬುಡ್ಸ್ಕೊಂಡ್ರೆ ಡೈರಿ ಬುಡ್ಸ್ಕೊತೀವಿ. ಇಲ್ಲ ಕತೆ ಹಾಲು ಹೋಗಮ್ಮ, ಅದೇನು ನೋಡೋದು ನಿನ್ ಪಂಗವ. ಹಾಂ ಸರಿ ಬಿಡವ, ಆಯ್ತು. ಹಾಂ ಒಟ್ಟಿಗೆ ಯಾವತ್ತೂ ಇರಲಿ, ಹೊಸ ಎಚ್ಚರಿಕೆಯಿಂದ ಇರು. ಇನ್ನೊಬ್ಳು ಸಾಸಿಗೆ ಕರ್ಗಿರ್ಕ ಬಂದವನು ನಿನ್ನ ಮಗ. ಓ ಕರ್ಕ ಬರ್ಲಿ ಹೋಗಮ್ಮ, ಇಬ್ರು ಹೊಡಿತೀನಿ ಬರ್ಲಿಕ್ಕೆ ಕಿತ್ತೋಗಂಗೆ. ಕರ್ಕ ಬರ್ಲಿ ಹೋಗು, 616 ಜನ ಇರ್ತೀವಿ, ನಾವೇನು ಮಾಡವತ್ಕೆ. ಹ್ಞೂ ಸರಿ ಕಣಮ್ಮ, ಆಯಿತು. ಯಾರು ನನ್ನ ಮಾತನ್ನೇ ನಂಬಕ್ಕಿಲ್ವಲ್ಲವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.